ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ K F I YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ಓಕೆ, ಧಾರ್ಮಿಕ ಬಂದು ಹೆಸರು ಹಂಗಿದೆ, ನೀವು ನೋಡಿದ್ರೆ ಬೋಲ್ಡ್ ಇದ್ದೀನಿ ಅಂತ ಹೇಳ್ತೀರಾ, ಹೆಂಗ್ ಮ್ಯಾಚ್ ಮ್ಯಾಚ್ ಆಗುತ್ತೆ ಅಂತ? ಧಾರ್ಮಿಕ ಅನ್ನೋದು ಒಂದು ವರ್ಡ್, ತುಂಬಾ ವೆಯ್ಟೇಜ್ ಇರೋ ವರ್ಡ್ ಅದು.
ಅಲ್ಲಲ್ಲ, ಹಾ.
I see, bold and beautiful ಆಗಿರೋದು ಅವಳ ಒಂದು ಮಾತಲ್ಲಾಗಿರುತ್ತೆ. ಧಾರ್ಮಿಕ ಆಯ್ತು, ಸೀತಾ ಅಂತ ಇಟ್ಕೊಂಡಿರ್ತಾರೆ, ಸೀತಾ, ಗೀತಾ, ಪಾರ್ವತಿ, ಲಕ್ಷ್ಮಿ ಅಂತ. ನಮ್ಮ ಭಾಗ್ಯ ನೋಡಿ, ಭಾಗ್ಯನೂ ಇದ್ದಾರೆ, ಎಷ್ಟು ಬೋಲ್ಡ್ ಆಗಿದ್ದಾರೆ ಅವರು.
ಓ ಹಂಗೆ.
ಲಕ್ಷ್ಮಿ ಅಂತ ಇಟ್ಕೊಂಡಿರ್ತಾರೆ ಹೆಸರು, ಲಕ್ಷ್ಮೀ ಸರಸ್ವತಿ ಅಂತ ಇರತ್ತಲ್ವ ಹೆಸರು, ಲಕ್ಷ್ಮೀ ಸರಸ್ವತಿ ತರನೇ ಇರ್ತಾರ
ಅಲ್ಲ ಅಲ್ಲ, ನೀವು ಹೇಳಿದ್ರಲ್ಲ, ಅಲ್ಲ ಈಗ
ಅಲ್ಲೋಡೆ ಇಲ್ಲ.
ಆಯ್ತು ಮೇಡಮ್, ಈಗ ಆಯ್ತು ಮೇಡಮ್, ಈಗ ಲವ್ ಆಗದ ಲವ್ ಮಾಡದ
ಓ ಎಕ್ಸ್ಕ್ಯೂಸ್ ಮೀ ಸರ್, ಬನ್ನಿ ನೀವು ಈ ಕಡೆ.
ಫಸ್ಟ್ ಯೂಟ್ಯೂಬ್ ಇವರೇ ಹಾಕೋದು.
ಏನಂತ
ಹೇಳಿ.
ಅವರು ಪಾಪ ಅವ್ರು ನೋಡಿದೀನಿ, ಅವ್ರು ತುಂಬಾ ಚೆನ್ನಾಗಿ ಆಗ್ತಾರೆ ಅವರು. ಹಾ,
ಲವ್ ಆಗದ ಲವ್ ಮಾಡದ ಮೇಡಮ್?
ಲವ್ ಮಾಡೋದು ಖಂಡಿತವಾಗ್ಲೂ ಲವ್ ಮಾಡೋದು. ಕೆಲವೊಂದ್ ಬಾರಿ ಲವ್ ಆಗತ್ತೆ, ಲವ್ ಆದ್ಮೇಲೆ ಲವ್ ಮಾಡೋಣ.
ಏನಾದ್ರು ಸ್ಟೋರಿ ಇದೆ ಮೇಡಮ್ ನಿಮ್ದು?
ಅಲ್ಲ, ಈಗ ಟ್ರೈಲರ್ ನೋಡಿದ್ರೆ ನಮಗೊಂದು ಎರಡು ಪ್ರಶ್ನೆ ಹುಟ್ಟುತ್ತೆ.
ಮತ್ತೆ ಅಲ್ಲಿಗೆ ಬಂದ್ರು ಅನ್ಕೋತಾರೆ.
ಏನ್ ಏನ್ ಸರ್ ರೇವನ್ ಸರ್
ಆ, ಒಂದೇನಂತಂದ್ರೆ ನೀವು ಲವ್ ಟ್ರೈನರ್ ಅಥವಾ ಲವ್ ರಿಸರ್ಚ್ ಮಾಡ್ತಿದ್ದೀರಾ ಏನೋ ಅನ್ಸಕ್ ಶುರು ಆಗುತ್ತೆ
ಈ ಸಿನಿಮಾದಲ್ಲ sir?
ಒಂದ್ ಸೀನಲ್ಲಿ ಯಾವ್ದ್ರಲ್ಲ ನೋಡಿದ್ವಿ ನಾವು.
ಟ್ರೈಲರ್ ನೋಡಿದಾಗ.
Yes, actually I think I don't know reveal ಮಾಡಬೇಕಾ ಬೇಡ, ಬಟ್ ನಾನು ಹೇಳ್ಬಿಡ್ತೀನಿ, ನಾನು ಥೀಸೀಸ್ ಮಾಡ್ತಿರ್ತೀನಿ ಲವ್ ಮೇಲೆ. ಸೊ ಅದಕ್ಕೆ ನಾನು ಆ ಪ್ರೆಸ್ ಮೀಟಲ್ಲಿ ಪ್ರತಿಯೊಬ್ಬರಿಗೂ what is love for you, what is love for you ಅಂತ ಲಾಸ್ಟ್ ಪ್ರೆಸ್ ಮೀಟಲ್ಲಿ ಕೇಳಿದ್ದು. ಲವ್ ಮೇಲೆ ಥೀಸೀಸ್ ಮಾಡ್ತಿರ್ತೀನಿ, that's how it is. ಬಿಟ್ಟರೆ ಪಟ ಪಟ ಅಂತ ಹೇಳ್ಬಿಡ್ತೀನಿ.
ಓಕೆ, ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಅಲ್ಲಿ Rachita Ram ಅವ್ರು.